ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕರಿಯ ನಿಶಾದ್ ಅಂತ. ಮೂಲತಃ ಪಾವಗಡ ತಾಲೂಕು ಕುಗ್ರಾಮ ಬಂಗಾರನಾಯಕನಪೇಟೆಯಿಂದ ಬಂದಿದ್ದೇನೆ. ನನ್ನ ಇವತ್ತು ಮಾತನಾಡಲೇಬೇಕಾಗಿರುವಂತಹ ವಿಷಯ ಸಂವಿಧಾನದ ಸುಪರ್ದಿಯಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹರಣ ಅನ್ನುವಂತಹ ವಿಷಯ. ಸಂವಿಧಾನವನ್ನೇ ಮುಂದೆ ಇಟ್ಕೊಂಡು ಧಾರ್ಮಿಕ ಹಕ್ಕುಗಳನ್ನ ಹೇಗೆ ಹತ್ಯೆಗೊಳ್ತಾ ಇದ್ದಾರೆ ಮತ್ತೆ ಹತ್ಯೆಗೆ ಒಳಪಡಿಸ್ತಾ ಇದ್ದೀವಿ, ಆ ವಿಚಾರವನ್ನ ಕುರಿತು ನಾನು ನಿಮ್ಮ ಮುಂದೆ ಒಂದಷ್ಟು ಮಾತುಗಳನ್ನ ಹಂಚಿಕೊಳ್ಳಲಿದ್ದೇನೆ. ಸ್ನೇಹಿತರೆ, ಸಂವಿಧಾನದ ಮೂರನೇ ಭಾಗದಲ್ಲಿ ಬರುವಂತಹ ಮೂಲಭೂತ ಹಕ್ಕುಗಳು ಅಂತ ಏನ್ ಕರೆಸ್ಕೊಳ್ಳುತ್ತೆ, ಅದರಲ್ಲಿ 12ರಿಂದ 35ರ ವಿಧಿಯ ತನಕ ಇರುವಂತಹ ಈ ಮೂಲಭೂತ ಹಕ್ಕುಗಳಲ್ಲಿ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿರುವಂತಹ ನಾಲ್ಕು ವಿಧಗಳ ಬಗ್ಗೆ ನಾನು ಇವತ್ತು ಮೇಲೆ ಸ್ವಲ್ಪ ತೇಲಿಸ್ಕೊಂಡೆ ಹೋಗ್ತೀನಿ, ಜಾಸ್ತಿ ಆಳಕ್ಕೆ ಹೋಗೋದಿಲ್ಲ. ನಾಲ್ಕು ವಿಧಿಗಳನ್ನು ಮಾತ್ರ ನಿಮ್ಮ ಮುಂದೆ ಮಾತನಾಡ್ತಿದ್ದೇನೆ. ಮುಖ್ಯವಾಗಿ ಧಾರ್ಮಿಕ ಸ್ವಾತಂತ್ರ್ಯ ಅನ್ನುವಂಥದ್ದು ಯಾಕೆ ಹರಣಗೊಳ್ತಾ ಇದೆ ಅನ್ನುವಂಥದ್ದು. ನನಗೆ 1992-93ರಲ್ಲಿ ಅಡ್ವಾಣಿ ಅವರು ಕೈಗೊಂಡಂತಹ ಧಾರ್ಮಿಕ ರಥಯಾತ್ರೆ ಇದೆಯಲ್ಲ, ಅಲ್ಲಿಂದ ನಾನು ಸ್ವಲ್ಪ ಮುಂದುವರಿಸ್ತಾ, ಅಷ್ಟೊತ್ತಾಗಲೇ ಸಂಸತ್ ಸದನದ ಚುನಾವಣೆ ನಡೀತಿರುತ್ತೆ. ಅಡ್ವಾಣಿ ಅವರು ಸದನದಲ್ಲಿ ಪ್ರಮಾಣ ವಾಚನ ಮಾಡಿ ಪ್ರತಿಜ್ಞೆಯನ್ನ ಮಾಡಿರ್ತಾರೆ. ನಾನು ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ, ಇದು ಜಾತ್ಯತೀತ ರಾಷ್ಟ್ರ, ಇಲ್ಲಿ ಎಲ್ಲರಿಗೂ ಸಮೇತ ಅವರದೇ ಆದಂತಹ ಧಾರ್ಮಿಕ ಹಕ್ಕುಗಳಿದ್ದಾವೆ, ಅವುಗಳನ್ನ ಉಳಿಸ್ತೀನಿ ಅಂತ ಪ್ರಮಾಣ ವಚನ ಪ್ರತಿಯೊಬ್ಬರು ಇವತ್ತಿನ ಸಂಸದರು ಸಮೇತ ಹಾಗೆ ಪ್ರಮಾಣ ವಚನವನ್ನು ಮಾಡಬೇಕು, ಸಂವಿಧಾನದ ನಿಯಮ ಆಶಯವೂ ಹೌದು. ಆದ್ರೆ ಸದನದಲ್ಲಿ ಪ್ರಮಾಣ ವಚನ ಮಾಡಿದ ನಂತರ 6 ತಿಂಗಳ ಆದ್ಮೇಲೆ ಬಾಬ್ರಿ ಮಸೀದಿ ಧ್ವಂಸ ಆಗುತ್ತೆ. ನಾನು ಯಾಕೆ ಈ ಸಂವಿಧಾನದ ಅಡಿಯಲ್ಲಿಯೇ ಧಾರ್ಮಿಕ ಸ್ವಾತಂತ್ರ್ಯದ ಹರಣ, ಹತ್ಯೆ, ಕೊಲೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಈ ಕಾರಣಕ್ಕೋಸ್ಕರ. ಅಲ್ಲಿ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತೆ.
ಅವರು ಮಾಡ್ಬೇಕಾಗಿರುವಂತಹ ಹಾದಿ ಯಾವುದು, ಅವರ ಆಶಯ ಏನು, ಆದ್ರೆ ಅವ್ರು ಮಾಡಿದ್ದು ಯಾವುದು? ಅದು ಕಾನೂನಿತ್ತು, ಕಾನೂನು ಚರ್ಚೆ ಮಾಡ್ತಾ ಇತ್ತು, ತೀರ್ಪು ಕೊಡ್ತಾ ಇತ್ತು, ಅದೇನೋ ಹಾಕ್ತಾ ಇತ್ತು ನಂತರ. ಆದ್ರೆ ಏಕಾಏಕಿ ಧಾರ್ಮಿಕತೆಯನ್ನ ಮುಂದೆ ಇಟ್ಕೊಂಡ್ಬಿಟ್ಟು ಹೋಗಿದ್ದು ಮೊದಲ ಧಾರ್ಮಿಕ, ಅದರಲ್ಲೂ ಸಂವಿಧಾನ ಬದ್ಧ ಅಡಿಯಲ್ಲಿ ಬರುವಂತಹ ಧಾರ್ಮಿಕ ಸ್ವಾತಂತ್ರ್ಯದ ಮೇಲೆ ನಡೆದಂತಹ ಘನಘೋರ ಹತ್ಯೆ ಅಂತ ನಾನು ಅದನ್ನ ಪ್ರಸ್ತಾಪಿಸ್ತಾ ಹೋಗ್ತೇನೆ. ಅದನ್ನೇ ಗೋಪಾಲ್ ಕೃಷ್ಣ ರಾವ್ ಅಂತ ಒಬ್ರು ಪೀಪಲ್ ಸೊಸೈಟಿಯವರು, ದೆಹಲಿಯವರು, ಅವ್ರು ಖಂಡಿಸ್ತಾರೆ. ಈ ವ್ಯಕ್ತಿ ಅಡ್ವಾಣಿ ಎಂತ ಮನುಷ್ಯನಪ್ಪ, ಇಲ್ಲ ಒಂದ್ ಕಡೆ ಕೋಮುವಾದಿ ಆಗಿರ್ಬೇಕು, ಇಲ್ಲ ಒಂದ್ ಕಡೆ ಸಂವಿಧಾನವಾದಿ ಆಗಿರ್ಬೇಕು, ಸಂವಿಧಾನವನ್ನು ಒಪ್ಪಿ ಒಂದ್ ಕಡೆ ನಿಂತಿರ್ಬೇಕು ಅಂತ ಚರ್ಚೆ ಮಾಡ್ತಾರೆ. ಅವರೇ ಖಂಡಿಸ್ತಾರೆ. ಅರೆ, ನೀನು ಸಂವಿಧಾನವಾದವನ್ನು ಒಪ್ಕೊಂಡ್ಬಿಟ್ಟು ನೀನು ಕೋಮುವಾದಿ ಆಗ್ಬಿಟ್ಟು ಹೀಗ್ ಮಾಡಿದ್ರೆ ಹೇಗೆ ಅಂತ. ಆದ್ರೆ ಇವತ್ತು ನಡೀತಾ ಇರೋದೇನು, ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನವನ್ನ ಮಾಡ್ತಾರೆ, ಬಂದು ಹೊರಗಡೆ ಬಂದ್ಬಿಟ್ಟು ಸಂವಿಧಾನವನ್ನ ನಾವು ಸುಡ್ತೀವಿ, ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, 25ನೇ ವಿಧಿ ಆತ್ಮಸಾಕ್ಷಿಯ ಸ್ವಾತಂತ್ರ್ಯ ಮತ್ತು ಮುಕ್ತ ಆಚರಣೆ ಅಥವಾ ಧರ್ಮ ಪ್ರಚಾರವನ್ನ ಮಾಡಬಹುದು ಅಂತ ಹೇಳುತ್ತೆ. ಆದ್ರೆ ಇವತ್ತು ಒತ್ತಾಯಪೂರ್ವಕವಾಗಿ ಧರ್ಮ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಅದು ಎಲ್ಲಿ ನಾನು ಹೊರಗಡೆ ಎಲ್ಲೋ ನಡೆದ್ರೆ ಅಥವಾ ಯಾವ್ದೋ ಕೇರಿಯಲ್ಲೋ ಹಟ್ಟಿಯಲ್ಲೋ ಆ ರೀತಿ ನಡೆದ್ರೆ ಅದಕ್ಕೊಂದು ಅರ್ಥ ಇರುತ್ತೆ, ಏನೋ ಮುಗ್ಗಿದ್ರು ಅಥವಾ ಮಾಯಕರು ಮಾಡ್ತಾ ಇದ್ದಾರೆ ಅನ್ನೋದು. ಸದನದಲ್ಲೇ ನಡೀತಾ ಇದೆ, ಸಂಸತ್ ಸದನದಲ್ಲೇ ಸಂವಿಧಾನದ ಏನು ಪುಸ್ತಕದ ಮುಂದೆ ಇಟ್ಕೊಂಡು ಅಲ್ಲೇ ನಡೀತಾ ಇದೆ. ಒಬ್ಬರು ಅಸಾಸುದ್ದೀನ್ ಓವೈಸಿ ಅವರು ಅಲ್ಲನ ಹೆಸರಲ್ಲಿ ಪ್ರಮಾಣ ವಚನವನ್ನ ಮಾಡಿ ಕೊನೆಯದಾಗಿ ಜೈ ಭೀಮ್ ಅಂತ ಹೇಳ್ತಾರೆ. ಇವರೆಲ್ಲ ಟೇಬಲ್ ಅನ್ನು ತಟ್ಟುವುದರ ಮೂಲಕ ಅದನ್ನ ವಿರೋಧ ಮಾಡ್ತಾರೆ. ಅಲ್ಲಿ ಜೈ ಶ್ರೀರಾಮ್ ಅಂತ ಎನ್ನುವಂತಹ ಘೋಷಣೆಯನ್ನ ಕೂಗ್ತಾರೆ. ನೀವು ಯಾವ ಧರ್ಮ ಸ್ವಾತಂತ್ರ್ಯವನ್ನ ಉಳಿಸ್ತಾ ಇದ್ದೀರಾ? ನೀವು ಯಾವ ನೆಲೆಯಲ್ಲಿ ನೀವು ಪ್ರಜಾಪ್ರಭುತ್ವವನ್ನು ಉಳಿಸ್ತಾ ಇದ್ದೀರಾ? ಇದು ಮುಖ್ಯ ಆಗ್ಬೇಕು. ಇನ್ನ ಬಲವಂತವಾಗಿ ಮತ್ತು ಆಮಿಷಕ್ಕೊಳಪಡುವಂತಹ, ಆಮಿಷಕ್ಕೆ ಒಳಪಡಿಸಿ ಧರ್ಮಾಂತರ ಮಾಡುವುದು ಅಪರಾಧ ಅಂತ ಸಂವಿಧಾನವೇ ಹೇಳಿದೆ. ಸಂವಿಧಾನ ಎರಡು ರೀತಿಯಲ್ಲಿದೆ. ನೀವು ಧರ್ಮವನ್ನ ಪ್ರಚಾರ ಮಾಡಬಹುದು, ಆದ್ರೆ ಬಲವಂತವಾಗಿ ಮಾಡಂಗಿಲ್ಲ, ಆಮಿಷಗಳನ್ನು ಒಡ್ಡಂಗಿಲ್ಲ, ಬಲಾತ್ಕಾರಕ್ಕೆ ಯಾರನ್ನ ಎಳ್ಕೊಂಡು ಹೋಗ್ಬಿಟ್ಟು ಕ್ರಿಶ್ಚಿಯನ್ನರನ್ನಾಗಿ ಮಾಡ್ಬೇಕಾಗಿಲ್ಲ, ಮುಸ್ಲಿಮರನ್ನಾಗಿ ಮಾಡ್ಕೋಬೇಕಾಗಿಲ್ಲ, ಅಥವಾ ಜೈನ ಬೌದ್ಧ ಇನ್ಯಾವುದೋ ಧರ್ಮವನ್ನ ಆಯ್ಕೆ ಮಾಡ್ಕೋಬೇಕಾಗಿಲ್ಲ. ಅವ್ರು ಇಷ್ಟಪಟ್ಟು ಬಂದ್ರೆ ಅದನ್ನ ಸ್ವೀಕರಿಸುವಂತಹ ಹಕ್ಕು ಇದೆ. 3 ತಿಂಗಳ ಮುಂಚೆ ನೀವು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಕೊಟ್ಬಿಟ್ರೆ, ನಾನು ಈ ಧರ್ಮಕ್ಕೆ ನಾನು ಮತಾಂತರ ಕೊಡ್ತಾ ಇದ್ದೀನಿ ಅಂದ್ರೆ ಅದು ಅಪ್ಸೆಟ್ ಮಾಡುತ್ತೆ ಸರ್ಕಾರ.
ಇಲ್ಲಿ ವಿಧಿ 25ರನ್ನ ಹೀಗೆ ಸಂಸತ್ ಸದನದಲ್ಲಿಯೇ ಹರಣ ಆಗ್ತಾ ಇದೆ ಅಂದ್ರೆ ನಾವೆಲ್ಲ ಕೈ ಕುತ್ಕೋಬೇಕಾಗಿದೆ ಇವತ್ತು. ಯಾಕೆ ಮಾತನಾಡ್ತಾ ಇಲ್ಲ ಯಾರು? ವಿರೋಧ ಪಕ್ಷಗಳೇ ಮಾತನಾಡ್ತಾ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇನ್ನ 26ನೇ ವಿಧಿ ಧಾರ್ಮಿಕ ವ್ಯವಹಾರಗಳನ್ನು ನಡೆಸುವಂತಹ ಮತ್ತು ನಿರ್ವಹಿಸುವಂತಹ ಒಂದು ವಿಧಿಯಾಗಿದೆ ಅದು. ಅಲ್ಲಿ ಧಾರ್ಮಿಕ ದತ್ತಿ ವಿಷಯಗಳನ್ನ ಇಟ್ಕೊಂಡಾಗ ಚರ್ಚೆ ಮಾಡಿದ್ರೆ ಸಂವಿಧಾನ ಹೇಳುತ್ತೆ, ನೀವು ಮಠ ಮಾನ್ಯಗಳನ್ನ, ಮಸೀದಿಗಳನ್ನ ಅಥವಾ ಬೇರೆ ಬೇರೆ ಧರ್ಮಕ್ಕೆ ಸಂಬಂಧಿಸಿರುವಂತಹ ಸಂಸ್ಥೆಗಳನ್ನ ನೀವು ಓಪನ್ ಮಾಡ್ಕೋಬಹುದು, ಅದನ್ನ ಮುಂದುವರಿಸಬಹುದು ಅಂತ ಹೇಳುತ್ತೆ. ಯಾವ ಕಾರಣಕ್ಕೋಸ್ಕರ ಅಂದ್ರೆ ಧರ್ಮ ಪ್ರಚಾರಕ್ಕಾದ್ರೂ ಬಳಸ್ಕೋಬಹುದು, ಏನಕ್ಕಾದ್ರೂ ಬಳಸ್ಕೋಬಹುದು, ಆದ್ರೆ ಬಲವಂತ ಇಲ್ಲ ಅಲ್ಲಿನೂ. ಆದ್ರೆ ಇವತ್ತಿನ ಮಠ ಮಾನ್ಯಗಳು ಏನಾಗ್ತಾ ಇದ್ದಾವೆ ಅಂತ, ಇವತ್ತಿನ ಮಠ ಮಾನ್ಯಗಳು ರಾಜಕೀಯದವರ ಬಂಡವಾಳವಾದ ಮಠ ಮಾನ್ಯಗಳಾಗ್ತಾ ಇದ್ದಾವೆ. ಒಂದು ರಾಜಕೀಯ ಪಕ್ಷ ಅಥವಾ ಯಾವುದೋ ಒಂದು ರಾಜಕೀಯ ಪಕ್ಷ ಚುನಾವಣೆಯನ್ನು ನಡೆಸಬೇಕಾದ ಸಂದರ್ಭದಲ್ಲಿ ಇಂತಿಷ್ಟು ಮಠಗಳು ಅವರಿಗೆ ದಾನ ದತ್ತಿಗಳನ್ನ ನೀಡ್ತಾ ಇವೆ. ಬೆಳಿಗ್ಗೆ ಹೇಳ್ತಾ ಇದ್ರು ಮಠಾಧೀಶರ ಬಗ್ಗೆ ಜಸ್ಟಿಸ್ ಅವರು, ಅವಾಗ ನೆನಪಾಯ್ತು ನನಗೆ ಈ ಹೇಳಿ. ಅಂದ್ರೆ ಅಲ್ಲಿ ಇರುವಂತಹ ಉಂಡಿಗಳು ಏನು ಖಜಾನೆ ಇದೆ ಮಠ ಮಾನ್ಯಗಳಲ್ಲಿ ಖಜಾನೆ, ಅದು ರಾಜಕೀಯ ಬಳಕೆಗೆ ಹಾಕ್ತಾ ಇದೆ ಅನ್ನುವಂಥದ್ದು. ಹಾಗಾದ್ರೆ ನೀವು ಈ ಸ್ವತಃ ಏನು ಧಾರ್ಮಿಕ ಸ್ವಾತಂತ್ರ್ಯ ಅಥವಾ ಸಂಘ ಸಂಸ್ಥೆಗಳನ್ನ ಅಥವಾ ಮಠಮಾನ್ಯಗಳನ್ನ ಸ್ಥಾಪಿಸಿಕೊಳ್ಳುವಂತಹ ವಿಚಾರದಲ್ಲಿ ಸಂವಿಧಾನಕ್ಕೆ ನೀವು ಮೋಸ ಮಾಡ್ತಾ ಇಲ್ವಾ, ನೀವು ಅದನ್ನ ಹಲ್ಲೆಗೊಳಿಸ್ತಾ ಇಲ್ವಾ, ಹತ್ಯೆ ಮಾಡ್ತಾ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ನಂದು. ಇನ್ನ ಧರ್ಮದ ವಿಷಯದಲ್ಲಿ ತನ್ನದೇ ಆದಂತಹ ವ್ಯವಹಾರ ಮಾಡುವ ಅವಕಾಶವೂ ಸಮೇತ ಇದೆ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ನೀವು ನೋಡಿ, ಯಾವುದೋ ಹಿಂದೂ ಅಥವಾ ಮುಸ್ಲಿಂ ಇರುವಂತಹ ಧರ್ಮ ಸ್ಥಳಗಳು ಅಂತ ಏನ್ ಕರಿತೀವಿ, ಆ ಸ್ಥಳಗಳಲ್ಲಿ ಅನ್ಯ ಧರ್ಮೀಯರು ಬಂದ್ಬಿಟ್ಟು ವ್ಯಾಪಾರ ಮಾಡ್ಬೋದು, ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಧರ್ಮೀಯರಿಗೆ ವ್ಯಾಪಾರದ ಅವಕಾಶವನ್ನು ಕೊಡಿ, ಅಂಗಡಿಗಳನ್ನ ಓಪನ್ ಮಾಡಬೇಕು, ಹೋಟೆಲ್ಗಳನ್ನ ಓಪನ್ ಮಾಡಬೇಕು, ಈ ರೀತಿಯ ಬಿತ್ತುಗಳನ್ನ ಬಳಸಲಾಗ್ತಾ ಇದೆ. ಇನ್ನ ಮೂರನೇ ವಿಷಯ, 27ನೇ ವಿಧಿ, ಯಾವುದೇ ನಿರ್ದಿಷ್ಟ ಧರ್ಮದ ಪ್ರಚಾರಕ್ಕಾಗಿ ತೆರಿಗೆ ನೀಡುವಂತಿಲ್ಲ. ಆದ್ರೆ ಅದೆಲ್ಲ ಕದ್ದು ಮುಚ್ಚಿ ಸರ್ಕಾರಗಳೇ ನಡೆಸ್ತಾ ಇದ್ದಾವೆ. ಅದರ ಅಡಿಯಲ್ಲಿ, ಸರ್ಕಾರಗಳ ಅಡಿಯಲ್ಲಿಯೇ ಆ ನಿಧಿಗಳನ್ನ ಸಂಗ್ರಹಿಸಲಾಗ್ತಾ ಇದೆ. ಇನ್ನ 28ನೇ ವಿಧಿ ಏನಿದೆ, ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಆಚರಣೆ ಅವಕಾಶ ಕೊಟ್ಟಿದೆ. ಆದ್ರೆ ಸರ್ಕಾರ ಅಥವಾ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಡೀತಾ ಇರುವಂತಹ ಅನುದಾನಿತ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅಥವಾ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅವುಗಳು ಯಾವುದೇ ಕಾರಣಕ್ಕೂ ಸಮೇತ ಅಲ್ಲಿ ಧಾರ್ಮಿಕ ಆಚರಣೆಗಳಿಗೆ ಅವಕಾಶ ಕೊಡೋದಿಲ್ಲ. ಈಗ ಪ್ರೈವೇಟ್ ಅಥವಾ ಖಾಸಗಿ ಸಂಸ್ಥೆಗಳು, ಉದಾಹರಣೆಗೆ ನೀವು ಇಲ್ಲಿ ಕೆಳಗಡೆ ಲೋಗೋ ಇದೆ, ಇದನ್ನು ನೋಡ್ಬೋದು.
ಮತ್ತೆ ಇಲ್ಲೊಂದು ಮೇಲೆ ಯೇಸು ಶಿಲುಬೆ ಇದೆ. ಇದು ಖಾಸಗಿ ಒಡೆತನಕ್ಕೆ ಸೇರಿರುವಂತದ್ದು. ಅವರು ಸ್ವತಂತ್ರವಾಗಿ ಅದನ್ನ ಬಳಸ್ಕೊಳ್ಳೋ ಅವಕಾಶ ಇದೆ. ಇದು ಸರ್ಕಾರಿ ಸಂಸ್ಥೆ ಆಗಿದ್ರೆ ಇಲ್ಲಿ ಸಮೇತ ನಿಷೇಧ ಇತ್ತು. ಆದ್ರೆ ಇವತ್ತು ಧಾರ್ಮಿಕ ಏನು ಆಚರಣೆಗಳಿದೆ, ಆ ಆಚರಣೆಗಳು ಕೊನೆಯದಾಗಿ ಹೇಳ್ಬಿಟ್ಟು ಮುಗಿಸ್ತೀನಿ. ಹಿಜಾಬ್ ಮತ್ತೆ ಕೇಸರಿ ಮತ್ತು ಬುರ್ಕಾ ಈ ವಿಚಾರ ಬಂದಂತ ಸಂದರ್ಭದಲ್ಲಿ ಹಿಜಾಬ್ ಧರಿಸಿದ್ರೆ ಅದು ಧಾರ್ಮಿಕ ಸಂಕೇತ ಆಗುತ್ತೆ, ಕೇಸರಿ ಶಾಲ್ ಧರಿಸಿದ್ರೆ ಅದು ನಮ್ಮ ಪುರಾತನ ಸಂಸ್ಕೃತಿ ಆಗ್ಬಿಡುತ್ತೆ. ಅಥವಾ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಏನಾದ್ರು ಸೆರಗಾಕೊಂಡು ಅಥವಾ ವೇಲ್ ಹಾಕೊಂಡು ಬಂದ್ರೆ ಅದು ನಮ್ಮ ಸಂಸ್ಕೃತಿ ಅಂತ ಪ್ರತಿಬಿಂಬಿಸುತ್ತೆ. ಆದ್ರೆ ಹಿಜಾಬ್ ಧರಿಸಿದ್ರೆ, ಬುರ್ಕಾ ಧರಿಸಿದ್ರೆ ಅದು ಧಾರ್ಮಿಕ ಸಂಕೇತವಾಗುತ್ತೆ ಅನ್ನುವಂತಹ ವಿಚಾರ ಇವೆಲ್ಲ ಬರುತ್ತೆ. ಮತ್ತೆ ಆಹಾರ ರಾಜಕೀಯ. ಕೊನೆಯದಾಗಿ ಒಂದೇ ಒಂದು ನಿಮಿಷ ಸರ್. ರೈಲ್ವೆ ಸ್ಟೇಷನ್ ನಲ್ಲಿ ಮುಸ್ಲಿಮರು ಪ್ರಾರ್ಥನೆ ಮಾಡಿದ್ರೆ ಬೂಟ್ಗಾಲಲ್ಲಿ ಒದ್ದಂತಹ ಒಂದು ಸನ್ನಿವೇಶವನ್ನ ನಾವು ನೋಡಿದ್ವಿ ಪೊಲೀಸ್ನವರು. ಅದೇ ಪೊಲೀಸ್ ಸ್ಟೇಷನ್ ನಲ್ಲಿ ವರ್ಷಕ್ಕೆ ಒಂದು 10-15 ಹಬ್ಬಗಳನ್ನ ಹಿಂದೂ ಸಂಸ್ಕೃತಿಯಲ್ಲಿ ಮಾಡಲಾಗ್ತಾ ಇದೆ. ಇದು ಖಂಡನೀಯ. ಇದು ಧರ್ಮದ ವಿಚಾರದಲ್ಲಿ ಇದು ಖಂಡನೀಯವಾದಂತದ್ದು. ಯಾಕಂದ್ರೆ ಧಾರ್ಮಿಕ ಹಕ್ಕು ಇದೆ ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರಿ ಸಂಸ್ಥೆಗಳಲ್ಲಿ ಮುಸ್ಲಿಮ್ಸ್ ಮಾಡೋದ್ ಬೇಡ, ಹಿಂದೂಗಳು ಮಾಡೋದ್ ಬೇಡ, ಕ್ರಿಶ್ಚಿಯನ್ಸ್ ಮಾಡೋದ್ ಬೇಡ, ಯಾರು ಮಾಡೋದ್ ಬೇಡ. ಬಹಳಷ್ಟು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ಈ ರೀತಿಯಲ್ಲಿದೆ. ಮುಸ್ಲಿಂ ಹೆಣ್ಮಕ್ಳು, ಸಾರಿ, ಹಜ್ ಯಾತ್ರೆಗೆ ಸರ್ಕಾರ ದುಡ್ಡು ಕೊಟ್ರೆ ಏನಾಗುತ್ತೆ? ಅದು ಮುಸ್ಲಿಮರಿಗೆ ಕೊಟ್ರೆ ಅದು ಓಲೈಕೆ ಮತ್ತು ಮತದ ಕಾರಣಕ್ಕೋಸ್ಕರ ಅಲ್ಪಸಂಖ್ಯಾತರು ಅಂತ ಹೇಳ್ತಾರೆ. ಹಿಂದೂಗಳಿಗೆ ಕೊಟ್ರೆ ಅದು ನಮ್ಮ ಏನು ಸಂಸ್ಕೃತಿ, ಅದು ಪರಂಪರೆಯಿಂದ ಬಂದಿರುವಂತಹ ವಿಚಾರ ಅಂತ ಘೋಷಿಸ್ತಾ ಹೋಗ್ತಾರೆ. ಇನ್ನು ಬಹಳಷ್ಟು ವಿಷಯಗಳು ಇತ್ತು, ಕಾಲಾವಕಾಶ ಕಡಿಮೆ ಇದೆ. ಈ ಭಾಷಣ ತರಬೇತಿ ಶಿಬಿರ, ಅದರಲ್ಲೂ ಮುಖ್ಯವಾಗಿ ಸಂವಿಧಾನ ಓದು ಭಾಷಣ ತರಬೇತಿ ಶಿಬಿರದಲ್ಲಿ ನನ್ನನ್ನು ಆಯ್ಕೆ ಮಾಡಿಬಿಟ್ಟು ನನ್ನ ನಾಲ್ಕು ಮಾತುಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಂಘಟಕರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಜನರ ಜೀವನಾಡಿ Jana Madhyama ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.